Hi everyone, welcome back to the channel. ತುಂಬ ದಿನದಿಂದ ಒಬ್ಬರು ನನಗೆ ಕಮೆಂಟ್ ಮಾಡ್ತಾನೆ ಇದ್ರು, ಮ್ಯಾಮ್ ನನಗೆ negative thoughts ಪದೇ ಪದೇ ಬರ್ತಾ ಇದೆ, ಯಾವುದಾದ್ರೂ ಒಂದು ಇನ್ಸಿಡೆಂಟ್ ಕೇಳಿದಾಗ ನನಗೆ ಇಮ್ಮಿಡಿಯೇಟಾಗಿ ನಂಗೆ negative thoughts ಬರ್ತಾ ಇದೆ, ನಾನು ಏನು ಮಾಡಬೇಕು, ಪದೇ ಪದೇ ಅದೇ ಥಾಟ್ಸ್ ನನ್ನ ತಲೆಯಲ್ಲಿ ಓಡ್ತಾ ಇದೆ ಅಂತ ಕೇಳಿದ್ರು. ಇದಕ್ಕೆ ಆನ್ಸರ್ ಏನಿರ್ಬೋದು? ಯಾಕೆ ನಮಗೆ negative thoughts ಬರುತ್ತೆ? ನಿಮಗೂ ಕೂಡ ಇದೇ ಥರ ಆಗ್ತಾ ಇದೆಯಾ? ನೀವು ಯಾವುದೇ ಒಂದು ನೆಗೆಟಿವ್ ಥಾಟ್ಸ್ನ ಕೇಳಿಸ್ಕೊಂಡಾಗ, ನಿಮ್ಗೆ negative thoughts ಬಂದಾಗ ನೀವು ಡಿಪ್ರೆಸ್ಡಾಗಿ ಫೀಲ್ ಮಾಡ್ತಾ ಇದ್ದೀರಾ? ಇದಕ್ಕೆಲ್ಲ ಸೊಲ್ಯೂಷನ್ ಏನು? ನಾವು ಹೇಗೆ ಇದರಿಂದ ಹೊರಗಡೆ ಬರೋದು, ಹೇಗೆ ಇದನ್ನು ಸ್ಮೂತಾಗಿ ನಾವು ಹೊರಗಡೆ ಬರೋದು, ಇದನ್ನೆಲ್ಲವೂ ಇವತ್ತಿನ ವಿಡಿಯೋದಲ್ಲಿ ನಾವು ನೋಡೋಣ. ಇನ್ನು ನನ್ನ ಚಾನಲ್ ಯಾರಾದರೂ Subscribe ಮಾಡ್ದಿರಾ ನೋಡ್ತಾ ಇದ್ರೆ please to subscribe the channel and hit the like button so that ಇದು ತುಂಬ ಜನಕ್ಕೆ ರೀಚ್ ಆಗ್ಬೋದು ಈ ವಿಡಿಯೋಸ್. ಸ್ಟಾರ್ಟ್ ಮಾಡೋಣವಾ? ಯಾಕೆ ನಮಗೆ negative thoughts ಬರುತ್ತೆ? ನಮ್ಮ ಮನಸ್ಸು ಒಂದು ಎನರ್ಜಿ ರಿಸೀವರ್ ಆಗಿ ಕೆಲಸ ಮಾಡ್ತಾ ಇರುತ್ತೆ. ನಾವು ಯಾವುದೇ ಒಂದು ಸ್ಯಾಡ್ ಇನ್ಸಿಡೆಂಟ್ಸ್ ಆಗಿರಲಿ, ಯಾವುದೋ ಒಂದು ಅಪಘಾತದ ಇನ್ಸಿಡೆಂಟ್ ಆಗಿರಲಿ, ಯಾರೋ ಒಂದು ಬೈದಿರೋದಾಗಿರಲಿ, ನಾವು ಕೇಳಿಸ್ಕೊಂತೀರಲ್ವಾ, ಅದು ನಮ್ಮ ಮನಸ್ಸಿನಲ್ಲಿ ನಾವು ನಮ್ಮ ಹಾರ್ಟ್ಗೆ ತಗೊತೀವಿ. ನಮ್ಮ ಹಾರ್ಟ್ ಅದಕ್ಕೆ ಏನು ಮಾಡುತ್ತೆ, ರಿಯಾಕ್ಟ್ ಆಗುತ್ತಲ್ವ. ಇವಾಗ ಫಾರ್ ಎಕ್ಸಾಂಪಲ್, ನಿಮ್ಗೆ ಯಾವುದೋ ಒಂದು ಇನ್ಸಿಡೆಂಟ್, ಒಬ್ರಿಗೆ ಯಾರಿಗೋ ಒಬ್ರಿಗೆ ಆಕ್ಸಿಡೆಂಟ್ ಆಗೋಯ್ತು ಅಂತ ಹೇಳಿದಾಗ ನಾವು ನಮ್ಮ ಹಾರ್ಟ್ ಏನಾಗುತ್ತೆ, ಅದಕ್ಕೆ ಫೀಲ್ ಆಗುತ್ತೆ. ಆ ಎನರ್ಜೀಸ್ಗೆ ನಾವು ರಿಯಾಕ್ಟ್ ಮಾಡ್ತೀವಲ್ವ, ಅದೇನು ತಪ್ಪೇನಲ್ಲ. Because ಅದು ಇಲ್ಲ ಅಂದರೆ ನಾವು ಫೀಲ್ ಆಗಬೇಕು, ಆ ಎಮೋಷನ್ ನಮ್ಮ ಹತ್ರ ಇಲ್ಲ ಅಂದರೆ ಫೀಲ್ ಆಗಬೇಕು. ಬಟ್ ಅದಕ್ಕೆ ನಾವು ಕಂಪ್ಯಾಷನ್ ತೋರಿಸ್ತೀವಲ್ಲ, ಅಂದರೆ ಕರುಣೆ ತೋರಿಸ್ತೀವಲ್ಲ, ಅದ್ರೆ we are great ಅಂತಲೇ ಹೇಳ್ಬೋದು. ಬಟ್ ಅದೇ ಎಮೋಷನ್ಸ್ ರಿಪೀಟೆಡಾಗಿ ರಿಪೀಟೆಡಾಗಿ ಒಂದು ಫಾರ್ಮ್ ಆಗ್ತಾ ಇದ್ರೆ, ಅದೊಂದು ಸೈಕಲ್ ವೀಲ್ ಥರ ತಿರುಗ್ತಾನೆ ಇದ್ರೆ ನಮ್ಮ ತಲೆಯಲ್ಲಿ, ಅದು ಪ್ರಾಬ್ಲಮೆಟಿಕ್ ಆಗುತ್ತೆ. ಆ ಪ್ರಾಬ್ಲಮನ್ನು ನಾವು ಹೇಗೆ ಸೊಲ್ಯೂಷನ್ ಮಾಡ್ಕೊಳೋದು, ಅದಕ್ಕೆ ಏನು ಮಾಡಬೇಕಂದ್ರೆ, ಯಾವುದೇ ಒಂದು ವಿಚಾರನಾಗಲಿ ಯಾರಾದರೂ ಹೇಳಿದಾಗ, ಇಲ್ಲಾಂದರೆ ನೀವು ಕೇಳಿಸ್ಕೊಂಡಾಗ 2 ನಿಮಿಷಕ್ಕೂ ಮೇಲೆ ಆ ಪ್ಯಾಟ್ರನ್ ಏನಾದರೂ ನಿಮ್ಮ ತಲೆಯಲ್ಲಿ ಅದೇ ಓಡ್ತಾ ಇದೆ ಅಂದರೆ ಅದನ್ನು ರಿಮೂವ್ ಮಾಡಬೇಕು. ನಿಮ್ಮ ಎಮೋಷನ್ಸ್ ಜಸ್ಟ್ 2 ಮಿನಿಟ್ಸ್ ಮೇಲೆ ಯಾವುದೇ ಥರದ ಎಮೋಷನ್ಸ್ ನಿಮ್ಮ ತಲೆಯಲ್ಲಿ ಇರಬಾರ್ದು. Because ಯಾವುದೇ ಒಂದು ಎಮೋಷನ್ ನೀವು 2 ಮಿನಿಟ್ಸ್ ಮೇಲೆ ನಿಮ್ಮ ಬ್ರೈನಲ್ಲಿ ಅದನ್ನು ಓಡಿಸ್ತಾ ಇದ್ದೀರಾ ಅಂದರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಳವಾಗಿ ಕುತ್ಕೊಬಿಡುತ್ತೆ. ಯಾವಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಳವಾಗಿ ಕುತ್ಕೊಬಿಡುತ್ತೋ ಅದೇ ಪ್ಯಾಟ್ರನ್ ರಿಪೀಟೆಡ್ ಆಗಿ ನಿಮಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಫಾರ್ ಎಕ್ಸಾಂಪಲ್, ನೀವು ಒಂದು ಇನ್ಸಿಡೆಂಟ್ನ ಕೇಳ್ಕೊಂಡು ನೀವು ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಅದ್ರ ಬಗ್ಗೆನೇ ನೀವು ಥಿಂಕ್ ಮಾಡ್ತಾ ಇದ್ದಾಗ ಮತ್ತಷ್ಟು ಅಂತಹ ವಿಚಾರಗಳನ್ನ ನೀವು ಕೇಳಿಸ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ, ಮತ್ತಷ್ಟು ಅದ್ರ ಬಗ್ಗೆನೇ ಥಿಂಕ್ ಮಾಡ್ತಾ ಡಿಪ್ರೆಸ್ಡ್ ಆಗೋಕ್ಕೆ ಫೀಲ್ ಆಗ್ತೀರಾ. ಸೊ ಯಾವುದೇ ಒಂದು ವಿಚಾರ ನೀವು ಇಂಥ ವಿಚಾರನ ಕೇಳಿದಾಗ, ಒಂದು ಸ್ಯಾಡ್ ಇನ್ಸಿಡೆಂಟ್ ಆಗಲಿ, ಯಾರೋ ಒಬ್ಬರಿಗೆ ಹೆಲ್ತ್ ಸರಿ ಇಲ್ಲ ಅಂತ ಹೇಳೋದಾಗಿರಲಿ, ಒಂದು ಆಕ್ಸಿಡೆಂಟ್ಸ್ ವಿಚಾರ ಕೇಳಿದಾಗಿರಲಿ, ಇಲ್ಲಾಂದರೆ ಯಾರಾದರೂ ಒಬ್ಬರು ನಾನು ಡಿಪ್ರೆಸ್ಡ್ ಆಗಿದ್ದೀನಿ ಅಂತ ಅವ್ರ ಪೇನ್ಸ್ ಎಲ್ಲ ನಿಮ್ಮ ಹತ್ರ ಹೇಳ್ಕೊಂಡಾಗ ಅದನ್ನು ಅಲ್ಲೇ 2 ಮಿನಿಟ್ಸಲ್ಲಿ ಸಾಲ್ವ್ ಮಾಡಿ ಡಿಸಾಲ್ವ್ ಮಾಡಿ ಹೊರಗಡೆ ಬರಬೇಕು. ಇಲ್ಲ ಅಂದರೆ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಳವಾಗಿ ಕುತ್ಕೊಬಿಡುತ್ತೆ. ಇದು ಎಷ್ಟೋ ಜನರಲ್ಲಿ ಆಗುವಂತಹ ಮಿಸ್ಟೇಕ್. ಯಾಕೆ ನಮ್ಮಲ್ಲಿ negative thoughts ಪದೇ ಪದೇ ಓಡ್ತಾ ಇರುತ್ತೆ ಅಂದರೆ, because ನೀವು ಆ ಎಮೋಷನ್ಸ್ನ ನೀವು ಚೆಕ್ ಮಾಡ್ತಾ ಇಲ್ಲ. ಪ್ರತಿದಿನ ನಿಮ್ಮ ಎಮೋಷನ್ಸ್ ಹೇಗಿದೆ, ನೀವು ಹೇಗೆ ರಿಯಾಕ್ಟ್ ಮಾಡ್ತಾ ಇದ್ದೀರಾ ಅನ್ನೋದು ಚೆಕ್ ಮಾಡ್ಕೊಳ್ಬೇಕು. ನಿಮ್ಮ ಪ್ಯಾಟರ್ನ್ಸ್ ಹೇಗಿದೆ ಅನ್ನೋದನ್ನು ನೀವು ಚೆಕ್ ಮಾಡ್ಕೋಬೇಕು. ನೀವು ಎಮೋಷನಲ್ಲಿ ಹ್ಯಾಪಿ ಆಗಿದ್ದೀರಾ, ಸ್ಯಾಡ್ ಆಗಿದ್ದೀರಾ, ಯಾವುದಾದ್ರೂ negative thoughts ಬರ್ತಾ ಇದೆಯಾ, ನೀವು ಮಿರಾಕ್ಲಸ್ ಆಗಿ ಯೋಚನೆ ಮಾಡ್ತಾ ಇದ್ದೀರಾ, ಇದನ್ನು ಚೆಕ್ ಮಾಡ್ಕೊಂಡಾಗ ನಿಮ್ಮಲ್ಲಿ ಚೇಂಜಸ್ನ ನೀವು ನೋಡ್ಕೋಬೋದು. ಹೇಗೆ ಇದನ್ನು ಚೆಕ್ ಮಾಡೋದು? ನಾನು ಪ್ರೀವಿಯಸ್ ಒಂದು 5 ವಿಡಿಯೋಸ್ ಬ್ಯಾಕಲ್ಲಿ ಯಾವುದೋ ಒಂದು ಎಮೋಷನ್ಸ್ನ ಹೇಗೆ ನೀವು ಹ್ಯಾಂಡಲ್ ಮಾಡಬೇಕು ಅನ್ನೋದು ಒಂದು ವಿಡಿಯೋ ಹಾಕಿದ್ದೀನಿ. ಒನ್ಸ್ ಹೋಗಿ ಚೆಕ್ ಮಾಡಿ, ನಿಮಗೆ ಅಲ್ಲಿ ಸಿಗ್ಬೋದು.
ಇನ್ನೊಂದು ಪ್ಯಾಟರ್ನ್ಸ್ ಬಗ್ಗೆ ಕೂಡ ನಾನು ಹೇಳಿದ್ದೀನಿ, ಯಾಕೆ ಪ್ಯಾಟರ್ನ್ಸ್ ನಮ್ಮ ಲೈಫಲ್ಲಿ ಇಂಪಾರ್ಟೆಂಟ್ ಅಂತ. ಅದನ್ನು ಒಂದ್ಸತಿ ಹೋಗಿ ಚೆಕ್ ಮಾಡಿ, ನಿಮ್ಮಲ್ಲಿ ಎಷ್ಟೊಂದು ಚೇಂಜಸ್ನ ನೀವು ನೋಡ್ಬೋದು. Because ಈ ಎಮೋಷನ್ಸ್ನ ನೀವು ಹೋಲ್ಡ್ ಮಾಡಿದಾಗ ಅದು ಒಂದು ಡಿಪ್ರೆಷನ್ಗೆ ತರೋದಕ್ಕೆ ಚಾನ್ಸಸ್ ಇರುತ್ತೆ. ಎಮೋಷನ್ಸ್ ಯಾವಾಗ ನೆಗೆಟಿವ್ ಎಮೋಷನ್ಸ್ ನಿಮ್ಮಲ್ಲಿ ಜಾಸ್ತಿ ಇದ್ದಾಗ ನಿಮಗೆ ಅದೇ ಎಮೋಷನ್ಸ್ ರಿಪೀಟೆಡ್ ಆಗಿ ನಿಮ್ಮ ಲೈಫಲ್ಲಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಈ ಕ್ಷಣಕ್ಕೆ ನೀವೇನು ಮಾಡಬೇಕಂದ್ರೆ, ಇಂತಹ ಪ್ಯಾಟರ್ನ್ಸ್ ಏನಾದರೂ ನಿಮ್ಗೆ ಯಾರೋ ಬಂದು ಹೇಳಿದಾಗ, ಯಾರೋ ಬಂದು ಮಾತಾಡಿದಾಗ, ನೆಗೆಟಿವ್ ಥಾಟ್ಸ್ ನಿಮ್ಮ ಹತ್ರ ಬಂದು ಸೇರ್ತಾ ಇದ್ದಾಗ, ಯಾವುದೇ ಒಂದು ಎಮೋಷನ್ ಇದ್ರೂ ಅದು 2 ನಿಮಿಷಕ್ಕೂ ಮೇಲೆ ನಾವು ನಮ್ಮ ತಲೆಯಲ್ಲಿ ಇಟ್ಕೊಂಡ್ಲೇಬಾರ್ದು. ಅದನ್ನು ನಾವು ಎರೇಸ್ ಮಾಡಬೇಕು, ಅದನ್ನು ನಾವು ರಿಮೂವ್ ಮಾಡಬೇಕು. ಇಲ್ಲಾಂದರೆ ನಮ್ಮ ಎನರ್ಜಿ ಅದನ್ನು ಡ್ರೈನ್ ಮಾಡ್ತಾ ಇರುತ್ತೆ. ನಮ್ಮ ಎಲ್ಲ ಎನರ್ಜೀಸು, ನಮ್ಮ ಹತ್ರ ಇರೋ ಎಲ್ಲ ಎನರ್ಜೀಸು ನಾವು ನೆಗೆಟಿವ್ ಥಾಟ್ಸ್ ಮೇಲೆ ಆಗಿದಾಗ ನಮ್ಮ ಎನರ್ಜಿ ಆಟೋಮೆಟಿಕ್ಕಾಗಿ ಡ್ರೈನ್ ಆಗ್ತಾ ಇರುತ್ತೆ, ನಮ್ಮಲ್ಲಿ ವೀಕ್ನೆಸ್ನ ಫಾರ್ಮ್ ಮಾಡ್ತಾ ಇರುತ್ತೆ. ಸೊ ಒಂದು ವಿಚಾರನ ನೀವು ಕೇಳಿದಾಗ ಅಲ್ಲಿ let go ಮಾಡೋದು ಕೂಡ ಅಷ್ಟೇ ಇಂಪಾರ್ಟೆಂಟ್ ಆಗುತ್ತೆ. ನೀವು let go ಮಾಡ್ದಿರಾ ನೀವು ಹೋಲ್ಡ್ ಮಾಡಿದಾಗ ನಿಮ್ಮ ಎನರ್ಜಿ ಅನ್ನೋದು ವೀಕ್ ಆಗ್ತಾ ಇರುತ್ತೆ. ಯಾವಾಗ ನಿಮ್ಮ ಎನರ್ಜಿ ಲೋ ಇರುತ್ತೋ ನಿಮ್ಮ ವೈಬ್ರೇಷನ್ಸ್ ಕೂಡ ಆಟೋಮ್ಯಾಟಿಕ್ ಆಗಿ ಲೋ ಆಗ್ತಾ ಬರುತ್ತೆ. ನಿಮ್ಮಲ್ಲಿ ಪಾಸಿಟಿವ್ ವೈಬ್ರೇಷನ್ಸ್ ಇಲ್ಲ ಅಂದರೆ, ಒಂದು ಪಾಸಿಟಿವ್ ಆಗಿ ನೀವು ವೈಬ್ರೇಟ್ ಆಗಿಲ್ಲ ಅಂದರೆ ನೀವು ಯಾವುದೇ ಥರದ ಕೆಲಸ ಮಾಡ್ಬೇಕಂದ್ರೂ ನಿಮ್ಗೆ ಇಂಟ್ರೆಸ್ಟ್ ಇರಲ್ಲ. ನಿಮ್ಮಲ್ಲಿ ಅದೇ ಓಡ್ತಾ ಇದ್ದಾಗ, ನಿಮ್ಮಲ್ಲಿ ಅದೇ ಎಮೋಷನ್ಸ್ ಇದ್ದಾಗ ನೀವು ಏನೇ ಕೆಲಸ ಮಾಡಿದ್ರೂ ಪ್ರೊಕ್ಯಾಸ್ಟಿನೇಟಿಂಗಲ್ಲಿ ಇರ್ತೀರ. ನಾನು ಆಮೇಲೆ ಮಾಡ್ತೀನಿ, ನಾಳೆ ಮಾಡ್ತೀನಿ, ನನಗಿದು ಇಷ್ಟ ಇಲ್ಲ, ನನಗೆ ಜನರ ಮೇಲೆ ಸಿಟ್ಟು ಮಾಡೋದು, ಇದೆಲ್ಲವೂ ಪ್ರಾಬ್ಲಮ್ಸ್ ಸ್ಟಾರ್ಟ್ ಆಗೋದು ಅಲ್ಲಿಂದನೇ. ನಿಮ್ಮ ಎಮೋಷನ್ಸ್ ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗಿರುತ್ತೆ ಪ್ರತಿಯೊಬ್ಬರಲ್ಲೂ ಅಷ್ಟೇ. ನೀವು ಫಸ್ಟ್ ಏನು ಮಾಡಬೇಕಂದ್ರೆ ನಿಮ್ಮ ಎಮೋಷನ್ಸ್ನ ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಎಮೋಷನ್ಸ್ನ ಎಷ್ಟು ಹ್ಯಾಪಿಯಾಗಿ ಇಟ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರೋ, ಎಷ್ಟು ಪಾಸಿಟಿವ್ ಎನರ್ಜೀಸಿಂದ ತುಂಬ್ಕೊಳೋಕ್ಕೆ ಸ್ಟಾರ್ಟ್ ಮಾಡ್ತೀರೋ, ನೀವು ಅಷ್ಟು ಅದ್ಭುತವಾಗಿ ವೈಬ್ರೇಟ್ ಆಗ್ತಾ ಇರ್ತೀರ. ನಿಮ್ಮನ್ನು ನೋಡಿದ ತಕ್ಷಣ ಹ್ಯಾಪಿನೆಸ್ ಆಗಿ ಫೀಲ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸೊ ಅಂತಹ ಸಿಚುವೇಶನ್ಸ್ ನಿಮಗೆ ಕೇಳಿಸೋದು ಪ್ರತಿಯೊಬ್ಬರಲ್ಲೂ ಕೇಳಿಸ್ತಾನೆ ಇರುತ್ತೆ, ಪ್ರತಿಯೊಬ್ಬರಿಗೂ ಇಂತಹ ಇನ್ಸಿಡೆಂಟ್ಸ್ ಕೇಳಿಸ್ತಾನೆ ಇರುತ್ತೆ. ಇಂಥ ಇನ್ಸಿಡೆಂಟ್ಸ್ ಬಂದಾಗ ನಾವೇನು ಮಾಡಬೇಕು, ಅದನ್ನು ಕೇಳಿಸ್ಕೊಂಡ್ವಾ, ಅದಕ್ಕೆ ಏನು ಸೊಲ್ಯೂಷನ್ ಇದೆ ಹೇಳಬೇಕು. ಓಕೆ, ಅಷ್ಟಕ್ಕೆ let go ಮಾಡಿ, ಅದರಿಂದ ಹೊರ್ಗಡೆ ಬಂದ್ಬಿಡಿ, ಇಮ್ಮಿಡಿಯೇಟಾಗಿ ಹೊರ್ಗಡೆ ಬರಬೇಕು. ಇಲ್ಲಾಂದರೆ ಅದು ನಮ್ಮ ಸಬ್ಕಾನ್ಷಿಯಸ್ ಮೈಂಡಲ್ಲಿ ಆಳವಾಗಿ ಕುತ್ಕೊಬಿಡುತ್ತೆ. ಅದನ್ನು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಅದೇ ಒಂದು ದೊಡ್ಡ ಗಾಯ ಆಗಿ ಕನ್ವರ್ಟ್ ಆಗುತ್ತೆ. ಅದರಿಂದ ನಮ್ಮ ಹೆಲ್ತ್ ಕೂಡ ಪ್ರಾಬ್ಲಮೆಟಿಕ್ ಆಗಿರುತ್ತೆ. ಸೊ ಈ ಕ್ಷಣಕ್ಕೆ ನೀವೇನು ಮಾಡಬೇಕು ಅಂತ, ನಿಮ್ಮ ಎಮೋಷನ್ಸ್ನ ಪಾಸಿಟಿವ್ ಆಗಿ ಇಟ್ಕೊಳೋದಕ್ಕೆ ಟ್ರೈ ಮಾಡಿ. ನಿಮ್ಮ ಎಮೋಷನ್ಸ್ನ ಅದರಿಂದ ನೀವು ಯಾರಾದರೂ ಏನಾದರೂ ಹೇಳಿದಾಗ ಅದನ್ನು ಅಲ್ಲೇ ಬಿಟ್ಟು ಹೊರ್ಗಡೆ ಬರೋದಕ್ಕೆ ಟ್ರೈ ಮಾಡಿ. ಅದಕ್ಕೆ ಯಾವುದೇ ಒಂದು ವಿಚಾರ ಕೇಳಿದಾಗ ಏನು ಮಾಡಬೇಕು ಅಂತ ಕೇಳಿಸ್ಕೋಬೇಕು, ಹೀಲ್ ಮಾಡ್ಕೋಬೇಕು, ಬಿಟ್ಬಿಡಬೇಕು. ಅದನ್ನು ನಾವು ಕೇಳಿಸ್ಕೊಂಡು ಅದನ್ನೇ ಡ್ರ್ಯಾಗ್ ಮಾಡ್ಕೋಬಾರ್ದು. Here and heal ಅಷ್ಟಿರ್ಬೇಕೇ ಹೊರತು here and held ನಮ್ಮಲ್ಲೇ ಇಟ್ಕೋಬಾರ್ದು ಆ ಎಮೋಷನ್ಸ್ನ. ಅದನ್ನು let go ಮಾಡಿ ಹೊರ್ಗಡೆ ಬಂದ್ಬಿಡ್ಬೇಕು, ಇಮ್ಮಿಡಿಯೇಟಾಗಿ ಹೊರ್ಗಡೆ ಬಂದ್ಬಿಡ್ಬೇಕು. ಆ ಎಮೋಷನ್ಸ್ ನಿಮಗೆ ಪದೇ ಪದೇ ಬರ್ತಾ ಇದೆಯಾ, ಅದಕ್ಕೆ ಹೇಗೆ ನೀವು ಚೇಂಜ್ ಮಾಡ್ಕೋಬೇಕು ಇವಾಗ ನೋಡೋಣ.
ಅವರು ವಿಡಿಯೋದಲ್ಲಿ ಕಮೆಂಟ್ ಸೆಕ್ಷನಲ್ಲಿ ಹೇಳಿದ್ರು, ನನಗೆ ಗೊತ್ತಾಗ್ತಾ ಇದೆ, ನೆಗೆಟಿವ್ ಥಾಟ್ಸ್ ಬರ್ತಾ ಇರೋದು ಗೊತ್ತಾಗ್ತಾ ಇದೆ, ನಾನು ಅವೇರ್ ಆಗಿದ್ದೀನಿ, ಬಟ್ ನಾನು ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಕೇಳಿದ್ರು. Awareness ಅನ್ನೋದು ಹೀಲಿಂಗ್ನ ಫಸ್ಟ್ ಸ್ಟೆಪ್ ಆಗಿರುತ್ತೆ. ನಿಮಗೆ negative thoughts ಬರೋದು ಗೊತ್ತಾಗ್ತಾ ಇದೆ, ನಿಮ್ಗೆ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಷ್ಟೇ. ಬಟ್ ನೆಗೆಟಿವ್ ಥಾಟ್ಸ್ನ ಹೇಗೆ ನೀವು ಕಂಟ್ರೋಲ್ ಮಾಡ್ಕೋಬೇಕು ಅನ್ನೋದು Awareness ಬಂತಲ್ವಾ, ಅದೇ the first step of healing. ನಿಮಗೆ ಇಲ್ಲಿ negative thoughts ಬಂದಾಗ, ನೀವು ಯಾವುದೇ ಒಂದು negative thoughts ಬಂದಾಗ ಅವೇರ್ನೆಸ್ಸಲ್ಲಿರಬೇಕು. ಅವೇರ್ನೆಸ್ಸಲ್ಲಿದ್ದಾಗ ನಮಗೆ ಗೊತ್ತಾಗ್ತಾ ಇದೆ there is some changes, ನಮ್ಮ ಬಾಡಿಯಲ್ಲಿ ಏನೋ ಒಂದು ನೆಗೆಟಿವ್ ಥಿಂಗ್ ಓಡ್ತಾನೆ ಇದೆ, ಅದನ್ನು ಹೀಲ್ ಮಾಡ್ಕೋಬೇಕು ಅಂತ ನಿಮ್ಗೆ ಗೊತ್ತಾಗಿದೆ. ಸೊ ಅದಕ್ಕೆ ಏನು ಮಾಡ್ಬೇಕು ನೀವು? ನಿಮ್ಮಲ್ಲಿ ಯಾವುದೋ ಒಂದು ನೆಗೆಟಿವ್ ಥಾಟ್ ಬರ್ತಾ ಇದೆ ಅಂತ ನಿಮಗೆ ಗೊತ್ತಾಗಿದೆ, ನಿಮ್ಗೆ ಅರಿವಾಗ್ತಾ ಇದೆ. ಆವಾಗ ನೀವೇನು ಮಾಡಬೇಕು? ಕಾಮಾಗಿದ್ದು ನೀವು ಹೇಳಬೇಕು, ಯಾವುದೋ ಒಂದು ನೆಗೆಟಿವ್ ಥಾಟ್ ಬರ್ತಾ ಇದೆ, ಬಟ್ ಇದು ನಿಜ ಅಲ್ಲ ಅಂತ ನಿಮ್ಮ ಮೈಂಡ್ಗೆ ನೀವು ಕಾಮ್ನೆಸ್ನ ಕೊಡಬೇಕು. ನೀವು ನಿಮ್ಮ ಮೈಂಡ್ಗೆ ಭಯಪಟ್ಟು ಇದು ಏನೋ ಆಗ್ತಾ ಇದೆ ಅಂತ ಭಯಪಟ್ಟಾಗ ಅದು ಇನ್ನಷ್ಟು ಜಾಸ್ತಿ ಆಗೋದಕ್ಕೆ ಆಗುತ್ತೆ. ಇದು ಕಾಮಾಗಿದ್ದು ನೀವು ಹೇಳ್ಬೇಕು, ಇದು ಏನೋ ಒಂದು ನಮಗೆ ಆಗ್ತಾ ಇರೋದಲ್ಲ, there is something different ಅಂತ ನೀವು ತಿಳಿಸ್ಬೇಕು ನಿಮ್ಮ ಮೈಂಡ್ಗೆ. ನೀವು ಅವೇರ್ ಆಗಿದ್ದು ಕಾಮಾಗಿದ್ದು this is not the thing ಅಂತ ಹೇಳ್ಬೇಕು. ನಿಮ್ಮ ಮನಸ್ಸನ್ನ ಕಾಮಾಗಿಟ್ಟು ಶಾಂತವಾಗಿಟ್ಕೊಂಡು ನೀವು ಅಬ್ಸರ್ವ್ ಮಾಡಿ ಯಾವ ಥರ ನೆಗೆಟಿವ್ ಥಾಟ್ಸ್ ನಿಮ್ಗೆ ಬರ್ತಾ ಇದೆ, ಏನು ಬರ್ತಾ ಇದೆ. ಒಂದು ಪೆನ್ ಒಂದು ಪೇಪರ್ ತಗೊಂಡು ನಿಮಗೆ ಏನು ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ, ಯಾಕೆ ಬರ್ತಾ ಇದೆ, ಯಾರಿಂದ ಬರ್ತಾ ಇದೆ, ಇಷ್ಟನ್ನ ನೀವು ಬರೆಯೋದಕ್ಕೆ ಸ್ಟಾರ್ಟ್ ಮಾಡಿ. ಯಾವ ನೆಗೆಟಿವ್ ಥಾಟ್ ನಿಮ್ಮಲ್ಲಿ ಜಾಸ್ತಿ ಕಾಡ್ತಾ ಇದೆ, ಪದೇ ಪದೇ ಯಾವ ನೆಗೆಟಿವ್ ಥಾಟ್ಸ್ ನಿಮಗೆ ಕಾಡ್ತಾ ಇದೆ ಅನ್ನೋದು ಒಂದು ಪೇಪರಲ್ಲಿ ಬರೆದು ಒಂದು ಸತಿ ಅದನ್ನು ಓದಿ. ಫಸ್ಟ್ ಆ ಓದೋಕ್ಕೆ ಸ್ಟಾರ್ಟ್ ಮಾಡಿ. ಇದು ಇಂಪಾರ್ಟೆಂಟಾ ನನ್ನ ಲೈಫಲ್ಲಿ, ಈ ಥಾಟ್ ನಮಗೆ ಇಂಪಾರ್ಟೆಂಟಾ ಅನ್ನೋದನ್ನು ಮಾತ್ರ ನೀವು ಕಾಮಾಗಿ ಯೋಚನೆ ಮಾಡಿ. ನೀವು ಹೇಳ್ಕೋಬೇಕು, ನಿಮ್ಮಲ್ಲೇ ನೀವು ಹೇಳ್ಕೋಬೇಕು, ಇದು ನೆಗೆಟಿವ್ ಥಾಟ್ ನನ್ನಲ್ಲಿ ಬರ್ತಾ ಇದೆ, ಆದರೆ ಇದು ನಿಜ ಅಲ್ಲ ಅಂತ ನಿಮ್ಮ ಮೈಂಡಿಗೆ ನೀವು ಪ್ರೂವ್ ಮಾಡಬೇಕು. This is not real ಅಂತ. ಇದು ಒಂದು ಎನರ್ಜಿ ಪಾಸಿಂಗ್, ನನ್ನಲ್ಲಿ ಒಂದು ಎನರ್ಜಿ ಪಾಸ್ ಆಗ್ತಾ ಇದೆ, there is some energy passing through me ಅಂತ ನೀವು ಅನ್ಕೋಬೇಕು. ಇದನ್ನು ಯಾವಾಗ ನೀವು ರಿಯಲೈಸ್ ಆಗ್ತಿರೋ, ಇದನ್ನು ಯಾವಾಗ ನಿಮ್ಮ ಮೈಂಡ್ಗೆ ನೀವು ರಿಯಲೈಸೇಷನ್ ಸ್ಟಾರ್ಟ್ ಮಾಡಿ ಹೇಳ್ತಿರೋ, ನಿಮ್ಮ ಮೈಂಡ್ ಆಟೋಮೆಟಿಕ್ಕಾಗಿ ಕಾಮ್ನೆಸ್ನ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದೇ ನೀವು ಭಯ ಪಟ್ಕೊಂಡು ಜಾಸ್ತಿ ಅದರ ಬಗ್ಗೆ ಯೋಚನೆ ಮಾಡೋಕ್ಕೋದ್ರೆ ಇನ್ನಷ್ಟು ನೆಗೆಟಿವ್ ಥಾಟ್ಸ್ ನಿಮಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೀವು ಆ ಪೇಪರಲ್ಲಿ ನೆಗೆಟಿವ್ ಥಾಟ್ಸ್ ಬರ್ತಿದ ತಕ್ಷಣ ನೀವೇನು ಮಾಡಬೇಕು ಅಂತ, ನೆಕ್ಸ್ಟ್ ಇಮ್ಮಿಡಿಯೇಟಾಗಿ ಆ ನೆಗೆಟಿವ್ ಥಾಟ್ಸ್ ಬರ್ದಿರೋ ಪೇಪರ್ನ ಟೇರ್ ಮಾಡಿ. ಇಮ್ಮಿಡಿಯೇಟಾಗಿ ಟೇರ್ ಮಾಡ್ತಾ let go ಮಾಡಿಬಿಡಿ. ನನ್ನಲ್ಲಿ ಯಾವುದೇ ತರಹದ ನೆಗೆಟಿವ್ ಥಾಟ್ಸ್ ಇಲ್ಲ, I am happy ಅಂತ ಹೇಳ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ. I am positive ಅಂತ ಪಾಸಿಟಿವ್ ಅಫರ್ಮೇಷನ್ಸ್ನ ಒಂದು ಎರಡು ಪಾಸಿಟಿವ್ ಅಫರ್ಮೇಷನ್ಸ್ನ ಬರೆಯೋಕ್ಕೆ ಸ್ಟಾರ್ಟ್ ಮಾಡಿ. ಅದನ್ನು ರಿಪೀಟೆಡ್ ಆಗಿ ಒಂದು 5 ಟೈಮ್ಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ. ಯಾವಾಗ ಇದನ್ನು ನೀವು ಮಾಡ್ತಾ ಇರ್ತೀರೋ ಕಂಟಿನ್ಯೂಯಸ್ ಆಗಿ ನಿಮ್ಮಲ್ಲಿರುವಂಥ ನೆಗೆಟಿವ್ ಥಾಟ್ಸ್, ನಿಮ್ಮಲ್ಲಿರುವಂಥ ಯಾವುದೋ ಒಂದು ಎಮೋಷನ್ ನೀವು ಹೋಲ್ಡ್ ಮಾಡಿರ್ತೀರಲ್ಲ, ಆ ಎಮೋಷನ್ ಆಟೋಮೆಟಿಕ್ಕಾಗಿ ಬಂದ್ಬಿಡುತ್ತೆ, ಹೊರಗಡೆ ಹೋಗ್ಬಿಡುತ್ತೆ. ಆಟೋಮೆಟಿಕ್ಕಾಗಿ ನೀವು ಪಾಸಿಟಿವ್ಗೆ ಟರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀವು ಯಾವಾಗ ಅವೇರ್ನೆಸ್ಸಲ್ಲಿರ್ತೀರೋ, ನಿಮಗೆ ಗೊತ್ತಾಗ್ತಾ ಇದೆ ನಮಗೆ ಸಮಥಿಂಗ್ ಪ್ರಾಬ್ಲಮ್ ಇದೆ, ನಂಗೆ ನೆಗೆಟಿವ್ ಥಾಟ್ಸ್ ಬರ್ತಾ ಇದೆ ಅಂತ ನೀವು Awareness ಇಟ್ಕೊಂಡು ಆ ಅವೇರ್ನೆಸ್ಗೆ ನೀವು ಆ್ಯಕ್ಷನ್ ಟೇಕಿಂಗ್ನ ಸ್ಟಾರ್ಟ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಆ ನೆಗೆಟಿವ್ ಥಾಟ್ಸ್ ಡ್ರೈನ್ ಆಗಿಬಿಡುತ್ತೆ, ಹೊರಗಡೆ ಹೋಗ್ಬಿಡುತ್ತೆ. ಪಾಸಿಟಿವಿಟಿನ ಇಂಪ್ರೂವ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಇದಕ್ಕೆ ಹೇಗೆ ನಾವು ಹೀಲಿಂಗ್ ಮಾಡ್ಕೊಳೋದು, ಯಾಕೆ ಈ ನೆಗೆಟಿವ್ ಥಾಟ್ಸ್ಗೆ ಹೀಲಿಂಗ್ ಅನ್ನೋದು ಇಂಪಾರ್ಟೆಂಟ್, ಇವಾಗ ನೋಡೋಣವಾ.
ಹೀಲಿಂಗಲ್ಲಿ ಬಹಳ ಇಂಪಾರ್ಟೆಂಟ್ ಆಗಿ 4 ಸ್ಟೆಪ್ಸ್ನ ನೀವು ಫಾಲೋ ಮಾಡಬೇಕಾಗುತ್ತೆ. ಏನು ಗೊತ್ತಾ? The first step, ನೀವು ಎನರ್ಜೀಸಿಂದ ಡಿಟ್ಯಾಚ್ ಆಗಬೇಕು. ಯಾವ ಎನರ್ಜಿ ನಿಮ್ಮನ್ನ ತುಂಬ ಕಾಡ್ತಾ ಇದೆಯೋ, ಯಾವ ಥಾಟ್ಸ್ ನಿಮಗೆ ತುಂಬ ಕಾಡ್ತಾ, ಯಾವ ಘಟನೆಗಳನ್ನ ನಿಮ್ಗೆ ತುಂಬ ಕಾಡ್ತಾ ಇದೆಯೋ ಆ ಘಟನೆಗಳಿಂದ ನೀವು ಹೊರಗಡೆ ಬರಬೇಕು. ಆ ಎನರ್ಜಿ ಇದೆ ಅಲ್ವಾ ನಿಮ್ಮ ಹತ್ರ, ಅದರಿಂದ ಇಮ್ಮಿಡಿಯೇಟಾಗಿ ಡಿಟ್ಯಾಚ್ ಆಗಿಬಿಡ್ಬೇಕು. ಯಾವಾಗ ನಿಮಗೆ ಈ ನೆಗೆಟಿವ್ ಥಾಟ್ಸ್, ನೆಗೆಟಿವ್ ಎನರ್ಜಿ ನಿಮ್ಮಲ್ಲಿ ಬಂದಾಗ ನೀವು ಇಮ್ಮಿಡಿಯೇಟಾಗಿ ಹೇಳ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ, I release this energy with love, I release this energy with love ಅಂತ ಹೇಳೋದಕ್ಕೆ ಸ್ಟಾರ್ಟ್ ಮಾಡಿ. I release this energy with love ಅಂತ ತುಂಬ ಸ್ಮೂತಾಗಿ ಹ್ಯಾಪಿನೆಸ್ಸಲ್ಲಿ ಹೇಳಿ, ಆ ಎನರ್ಜೀಸಿಂದ ನಾನು ಹೊರಗಡೆ ಬರ್ತಾ ಇದ್ದೀನಿ, ಪ್ರೀತಿಯಿಂದ ಅದನ್ನು let go ಮಾಡ್ತಾ ಇದ್ದೀನಿ. ಆ ಎನರ್ಜೀಸ್ ನನಗೆ ಬೇಡ, because ಆ ನೆಗೆಟಿವ್ ಥಾಟ್ಸ್ ನನ್ನನ್ನು ಹರ್ಟ್ ಮಾಡ್ತಾ ಇದೆ. ಸೊ ಅದಕ್ಕೆ ಪ್ರೀತಿಯಿಂದ ನೀವು let go ಮಾಡಿ. ಇದಕ್ಕೆ ಹೋ ಓಪನ್ ಓಪನ್ ಪ್ರಾಕ್ಟೀಸಿಂದ ಹೇಳ್ತಾ ಹೋಗಿ. ಯಾವಾಗ ನೀವು ಈ ಹೋ ಓಪನ್ ಓಪನ್ ಪ್ರಾಕ್ಟೀಸಲ್ಲಿ ಹೇಳ್ತಾ ಇರ್ತೀರೋ, I am sorry, please forgive me, thank you, I love you ಅಂತ ಹೇಳ್ತಾ ಆ ನೆಗೆಟಿವ್ ಥಾಟ್ಸ್ಗೆ, ಆ ಎನರ್ಜೀಸ್ನ, ಆ ನೆಗೆಟಿವ್ ಎನರ್ಜೀಸ್ನ ನೀವು let go ಮಾಡಿದಾಗ ನಿಮ್ಮಲ್ಲಿ ಆ ಎನರ್ಜೀಸ್ನ ಡಿಸಾಲ್ವ್ ಮಾಡುತ್ತೆ. ಯಾವಾಗ ನೀವು ಕಾನ್ಷಿಯಸ್ನೆಸ್ ಆಗಿ ಆ ಎನರ್ಜೀಸ್ನ ನೀವು ಡಿಟ್ಯಾಚ್ ಮಾಡ್ಕೊತೀರೋ, ಆ ಎನರ್ಜೀಸ್ಗೆ ನೀವು ಹೋ ಓಪನ್ ಓಪನ್ ಹೇಳ್ತಾ ಅದರಿಂದ ಹೊರಗಡೆ ಬರ್ತಿರೋ, ನಿಮ್ಮ ಮೈಂಡ್ಗೆ ಅದನ್ನು ಹೇಳ್ತಾ ಇರ್ತೀರೋ, ನೀವು ಅಬ್ಸರ್ವ್ ಮಾಡ್ತಾ ಇದ್ದೀರಾ, there is some energy which is hurting me ಅಂತ. ಆ ಅಬ್ಸರ್ವೇಷನ್ ತುಂಬ ಇಂಪಾರ್ಟೆಂಟ್. ಯಾವಾಗ ಎನರ್ಜೀಸ್ನ ನೀವು ನಂಬ್ತಿರೋ, ನೀವು ಬಿಲೀವ್ ಮಾಡ್ತಿರೋ, ಆ ಎನರ್ಜೀಸ್ ನಿನ್ನನ್ನು ಚೇಂಜ್ ಮಾಡ್ತಿದೆ ಅಂತ ನೀವು ಬಿಲೀವ್ ಮಾಡಿದಾಗ ಆಟೋಮೆಟಿಕ್ಕಾಗಿ ನೀವು ಪಾಸಿಟಿವ್ ಆಗಿ ಟರ್ನ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮಲ್ಲಿ ಒಂದು ಚೇಂಜಸ್ನ ನೀವು ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮಲ್ಲಿರುವಂತಹ ನೆಗೆಟಿವ್ ಥಾಟ್ಸ್ಗೆ ನೀವು ಹೋ ಓಪನ್ ಓಪನ್ ಹೇಳ್ಕೊತಾ ಇದ್ದಾಗ, ಪ್ರೀತಿಯಿಂದ let go ಮಾಡಿದಾಗ ಯಾವುದೇ ಥರದ ಪ್ರಾಬ್ಲಮ್ ಆಗಿದ್ರೂ ಅದು ಈಸಿಯಾಗಿ ಸಾಲ್ವ್ ಆಗಿಬಿಡುತ್ತೆ, ಈಸಿಯಾಗಿ ಡಿಸಾಲ್ವ್ ಆಗಿಬಿಡುತ್ತೆ, ಕರಗ್ಬಿಡುತ್ತೆ. ಯಾವುದೇ ಎಮೋಷನ್ಸ್ ಆಗ್ಬೋದು, ಅದು ಈಸಿಯಾಗಿ ನಾವು ಹೊರಗಡೆ ಬರ್ಬೋದು. The next thing is, ನೀವು ಯಾವುದೇ ಒಂದು ಥಾಟ್ ಇದ್ದಾಗ ಅದನ್ನು ರೀಪ್ಲೇಸ್ ಮಾಡಬೇಕು. ನಿಮ್ಮಲ್ಲಿ ತುಂಬ ನೆಗೆಟಿವ್ ಥಾಟ್ಸ್ ಇರುತ್ತಲ್ವಾ, ಅದನ್ನು ರೀಪ್ಲೇಸ್ ಮಾಡ್ಕೊಳೋದು ಹೇಗೆ? ನೆಗೆಟಿವ್ ಥಾಟ್ಸಿಂದ ಒಂದು ಪಾಸಿಟಿವ್ ಥಾಟ್ಸ್ಗೆ ರೀಪ್ಲೇಸ್ ಮಾಡ್ಕೋಬೇಕು. ಯಾವುದೋ ಒಂದು ನೆಗೆಟಿವ್ ಥಾಟ್ ನಿಮಗೆ ತುಂಬ ಹರ್ಟ್ ಆಗ್ತಾ ಇದೆ ಅಂದ್ಕೊಳ್ಳಿ. ಫಾರ್ ಎಕ್ಸಾಂಪಲ್, ನಾವು ಆವಾಗಲೇ ಹೇಳ್ದಂಗೆ ಆಕ್ಸಿಡೆಂಟ್ ಅನ್ನೋದು ಒಂದು ನೆಗೆಟಿವ್ ಥಾಟ್ ನಿಮಗೆ ಪದೇ ಪದೇ ಯಾರೋ ಹೇಳಿದಾಗ ಅದು ನಿಮಗೆ ಕಾಡ್ತಾನೆ ಇದೆ, ಅದ್ರ ಬಗ್ಗೆನೇ ನಿಮಗೆ ಥಾಟ್ಸ್ ಎಲ್ಲ ಹೋಗ್ತಾ ಇದೆ ಅಂದರೆ ಅದಕ್ಕೆ ಅವ್ರು ಸೇಫ್ ಆಗಿದ್ದಾರೆ ಅನ್ನೋದು ಒಂದು ಚಿತ್ರಣ ಮಾಡ್ಕೋಬೇಕು, ಒಂದು ಇಮ್ಯಾಜಿನೇಷನ್, ಒಂದು ಪಿಕ್ಚರೈಸ್ ಮಾಡ್ಕೋಬೇಕು. ಅವ್ರು ತುಂಬ ಆರೋಗ್ಯಕರವಾಗಿದ್ದಾರೆ, ತುಂಬ ಸೇಫ್ ಆಗಿದ್ದಾರೆ ಅಂತ ಇಮ್ಯಾಜಿನ್ ಮಾಡಿಕೊಂಡು ಕಾಮಾಗಿ ಕೂತ್ಕೊಳ್ಳಿ. ಫಸ್ಟು ನೀವು ಅದು ಎಷ್ಟು ಕಾಮಾಗಿರ್ತೀರೋ, ಎಷ್ಟು ಖುಷಿಯಿಂದ ನೀವು ಮಾಡ್ತೀರೋ, ಇದರಿಂದ ಹೊರಗಡೆ ಬರ್ತೀರಾ. ನೀವು ರೆಕಗ್ನೈಸ್ ಮಾಡ್ತಾ ಇದೊಂದು ನೆಗೆಟಿವ್ ಥಾಟ್ ಇದೆ, ಈ ನೆಗೆಟಿವ್ ಥಾಟ್ ನಿಮ್ಮಲ್ಲಿ ಓಡ್ತಾ ಇದೆ ಓಡ್ತಾ ಇದೆ ಅಂದಿದ ತಕ್ಷಣ ಇಮ್ಮಿಡಿಯೇಟಾಗಿ ನೀವು ಅದನ್ನು ರೀಪ್ಲೇಸ್ ಮಾಡ್ತಾ ಪಾಸಿಟಿವ್ ಎಮೋಷನ್ಸ್ಗೆ ಅದನ್ನು ವಿಜುವಲೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಪಾಸಿಟಿವ್ ಇಮ್ಯಾಜಿನೇಷನ್ಗೆ ವಿಜುವಲೈಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, ಪಾಸಿಟಿವ್ ಆಗಿ ಹೇಗಿರಬೇಕು ಅನ್ನೋದನ್ನು ನೀವು ಥಿಂಕ್ ಮಾಡಿ. ಫಾರ್ ಎಕ್ಸಾಂಪಲ್, ಯಾರೊಬ್ರು ಹೆಲ್ತ್ ಇಶ್ಯೂಸಿಂದ ಇದ್ದು ಅವ್ರಿಗೇನೋ ಒಂದು ಪ್ರಾಬ್ಲಮೆಟಿಕ್ ಆಗಿದೆ ಅಂತ ನಿಮ್ಗೆ ಕೇಳ್ತಾ ಇದ್ದಾಗ ಆ ಪರ್ಸನ್ ತುಂಬ ಖುಷಿಯಿಂದ ಓಡಾಡೋ ಥರ, ತುಂಬ ಖುಷಿಯಿಂದ ಮಾತಾಡೋ ಥರ, ತುಂಬ ಚೆನ್ನಾಗಿ ಆ್ಯಕ್ಟಿವ್ ಆಗಿರೋ ಥರ ವಿಜುವಲೈಸ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ. ಇಲ್ಲಿ ನಿಮ್ಮ ನೆಗೆಟಿವ್ ಥಾಟ್ಸ್ನ ನೀವು ರೀಪ್ಲೇಸ್ ಮಾಡಿ ಪಾಸಿಟಿವ್ ಆಗಿ ವಿಜುವಲೈಸ್ ಮಾಡ್ತಾ ಇದ್ದಾಗ ಅದು ನಿಮ್ಮ ರಿಯಾಲಿಟಿಯಾಗಿ ಕನ್ವರ್ಟ್ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ವಿಜುವಲೈಸೇಷನ್ ಅನ್ನೋದು ತುಂಬ ಪವರ್ಫುಲ್ ಟೂಲ್. ನಮ್ಮ ಯಾವುದೇ ಥರದ ಎಮೋಷನ್ಸ್ನಾಗಿರಲಿ ಹೋಲ್ಡ್ ಮಾಡೋದು ಎಲ್ಲಿ ಗೊತ್ತಾ? ಸಬ್ ಕಾನ್ಷಿಯಸ್ ಮೈಂಡಲ್ಲಿ ಹೋಲ್ಡ್ ಮಾಡ್ತಾ ಇರುತ್ತೆ. ಯಾವಾಗ ನೀವು ಈ ಥರ ನೆಗೆಟಿವ್ ಥಾಟ್ನ ಪಾಸಿಟಿವ್ ಆಗಿ ಟರ್ನ್ ಮಾಡ್ತಾ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ಗೆ ಒಂದು ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ತಾ ಪಾಸಿಟಿವ್ ವಿಜುವಲೈಸೇಷನ್ ಕೊಡ್ತಾ ಇದ್ದಾಗ ಅದು ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ನಂಬಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅದು ಕಾಮ್ನೆಸ್ನ ಕೊಡೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಎಲ್ಲಿ ನೀವು ಆ ಕಾನ್ಷಿಯಸ್ನೆಸ್ಸಲ್ಲಿ ನೀವು ಗೊತ್ತಾಗಿ ನೀವು ಮಾಡ್ತಾ ಇದ್ದೀರೋ, ಇದೆಲ್ಲ ಮಾಡ್ತಾ ಇದ್ದಾಗ ಆಟೋಮೆಟಿಕ್ಕಾಗಿ ಹೀಲಿಂಗ್ ಅನ್ನೋದು ಸ್ಟಾರ್ಟ್ ಆಗುತ್ತೆ. ಆಟೋಮೆಟಿಕ್ಕಾಗಿ ಯುವರ್ ಇಮ್ಯಾಜಿನೇಷನ್ಗೆ ಅಷ್ಟು ಪವರ್ ಇದೆ. ನೀವು ವಿಜುವಲೈಸ್ ಮಾಡ್ತಾ ಇದ್ದೀರಾ ದಟ್ ಆ ಪರ್ಸನ್ ಹೆಲ್ತಿಯಾಗಿದ್ದಾರೆ, ಆರೋಗ್ಯವಾಗಿದ್ದಾರೆ, ನಿಮ್ಮ ಮೈಂಡ್ ಪಾಸಿಟಿವ್ ಆಗಿದೆ ಅಂತ ನೀವು ಇಮ್ಯಾಜಿನ್ ಮಾಡಿದಾಗ ನಿಮ್ಮಲ್ಲಿ ಗೊತ್ತಿಲ್ಲದಿರ ಇದ್ದಾಗೆ ಒಂದು ಪಾಸಿಟಿವ್ ವೈಬ್ನ ನೀವು ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. And the third important thing is protect your energy. ಯಾವಾಗಲೂ ಅಷ್ಟೇ ನಿಮ್ಮ ಎನರ್ಜಿನ ನೀವು ತುಂಬ ಸುರಕ್ಷಿತವಾಗಿ ಇಟ್ಕೋಬೇಕು. ಬೆಳಗ್ಗೆ ಸಂಜೆ, ಬೆಳಗ್ಗೆ ಸಂಜೆ ನೀವು ಏನು ಮಾಡಬೇಕು ಗೊತ್ತಾ? ನಿಮ್ಮಲ್ಲಿ ಹೆಚ್ಚು negative thoughts ಬರ್ತಾ ಇದ್ದಾಗ ಬೆಳಗ್ಗೆ ಎದ್ದಿದ ತಕ್ಷಣ ನೀವು ಅಫರ್ಮೇಷನ್ಸ್ನ ಹೇಳ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ. I am very positive, I am thinking very positive, ನನ್ನಲ್ಲಿ ದೇವರ ಶಕ್ತಿ ತುಂಬ ಹೆಚ್ಚಾಗಿದೆ, ನಾನು ಪಾಸಿಟಿವ್ ವೈಬ್ರೇಷನ್ಸಲ್ಲಿದ್ದೀನಿ, ನನಗೆಲ್ಲವೂ ಪಾಸಿಟಿವ್ ಥಿಂಗ್ಸ್ ಬರ್ತಾ ಇದೆ, I am blessed ಅಂತ ಹೇಳ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ. ನನಗೆ ದೇವರ ಪ್ರೊಟೆಕ್ಷನ್ ತುಂಬಾ ಇದೆ ಅಂತ ಈ ಥರ ವರ್ಡ್ಸ್ನ ಹೇಳ್ತಾ ಇದ್ದಾಗ ನಿಮ್ಮ ಸಬ್ಕಾನ್ಷಿಯಸ್ ಮೈಂಡ್ ಅದನ್ನು ರಿಯಲ್ ಆಗಿ ನಂಬ್ತಾ ಅಂತಹ ವೈಬ್ರೇಷನ್ಸ್ಗೆ ಮ್ಯಾಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಸೊ ನಿಮ್ಮ ಎನರ್ಜೀಸ್ನ ನೀವು ಒಂದು ಪಾಸಿಟಿವ್ ಅಫರ್ಮೇಷನ್ಸಿಂದ, ಒಂದು ವಿಜುವಲೈಸೇಷನಿಂದ ನಿಮಗೆ ನಿಮ್ಮ ಬಾಡಿ ಎಲ್ಲವೂ ಒಂದು ಪ್ರೊಟೆಕ್ಷನಲ್ಲಿ ಇರೋ ಥರ ವಿಜುವಲೈಸ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡಿ. ನಿಮ್ಮ ಎನರ್ಜಿ ಪ್ರೊಟೆಕ್ಷನ್ ಬಹಳ ಇಂಪಾರ್ಟೆಂಟ್. ಯಾಕೆ ಗೊತ್ತಾ? When you are in negative mode, ನಿಮ್ಮಲ್ಲಿ ಎಲ್ಲವೂ ನೆಗೆಟಿವ್ ಅಲೈನ್ಮೆಂಟ್ಸಲ್ಲಿ ಇರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಸರೌಂಡಿಂಗ್ಸಲ್ಲಿ ನೆಗೆಟಿವ್ ಥಿಂಗ್ಸ್ನ ನೋಡೋದು, ಇಲ್ಲಾಂದರೆ ನಿಮ್ಮಲ್ಲಿ ಏನೋ ಒಂದು ನೆಗೆಟಿವ್ ಆಗೋದು ಎಲ್ಲವೂ ಸ್ಟಾರ್ಟ್ ಆಗ್ತಾ ಇರುತ್ತೆ. ಯಾವಾಗ ನೀವು ಕಾನ್ಷಿಯಸ್ನೆಸ್ ಆಗಿ ನೀವು ನಿಮ್ಮ ಎನರ್ಜೀಸ್ನ ಪ್ರೊಟೆಕ್ಟ್ ಮಾಡಿಕೊಂಡು ನನ್ನಲ್ಲಿ ಒಂದು ಪಾಸಿಟಿವ್ ಎನರ್ಜೀಸ್ ಇದೆ ಅಂತ ಬಿಲೀವ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತಿರೋ, ನಿಮ್ಮಲ್ಲಿ ವಿಜುವಲೈಸ್ ಮಾಡ್ತಾ everything is working for my highest good ಅಂತ ನೀವು ನಂಬ್ತಿರೋ, ಅಲ್ಲಿ you will see a best ಅಂತ ಹೇಳ್ತೀನಿ. ನಿಮ್ಮ ಎನರ್ಜೀಸ್ ಪಾಸಿಟಿವ್ ಆಗಿ ಟರ್ನ್ ಆಗ್ತಾ ನೀವು ಹೆಚ್ಚು ವೈಬ್ರೇಷನಲ್ಲಿ ಇರೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಆ ಫಿಯರ್ ಅನ್ನೋದು ನಿಮಗೆ ಕಮ್ಮಿ ಆಗುತ್ತೆ. ಯಾವಾಗ ಫಿಯರ್ ಅನ್ನೋದು ಕಮ್ಮಿ ಆಗುತ್ತೋ ನಿಮ್ಮಲ್ಲಿ ಫೇತ್ ಅನ್ನೋದು ಇನ್ಕ್ರೀಸ್ ಆಗುತ್ತೆ. ಸೊ ನಿಮ್ಮ ಎನರ್ಜೀಸ್ನ ಆದಷ್ಟು ಪ್ರೊಟೆಕ್ಟ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. And the fourth important thing is practice and consistency. ಯಾವಾಗೂ ಅಷ್ಟೇ ಯಾವುದೇ ಒಂದು ವಿಚಾರ ನೀವು ಕೇಳ್ತೀರಲ್ವ, ನಿಮ್ಮಲ್ಲಿ ಒಂದು ಡೌಟ್ ಇದ್ದಾಗ, ಏನೋ ಒಂದು ಕೇಳ್ತೀರಲ್ವ, ನಿಮ್ಮಲ್ಲಿ ಒಂದು ಪ್ರಾಬ್ಲಮ್ ಇದ್ದಾಗ ಅದಕ್ಕೆ ಮೆಡಿಕೇಶನ್ ಅಂತ ಏನು ಗೊತ್ತಾ? ಪ್ರಾಕ್ಟೀಸ್ ಮಾಡೋದು, ಹೀಲಿಂಗ್ನ ಪ್ರಾಕ್ಟೀಸ್ ಮಾಡೋದು. ನೀವು ಸುಮ್ಮನೆ ಹಿಂಗೆ ಕೇಳಿ ಅದನ್ನು ಹಂಗೆ ಬಿಟ್ಟು ಹೋಗೋದಲ್ಲ. ಓಕೆ ಅಂತ ಸೊಲ್ಯೂಷನ್ ಏನು ಗೊತ್ತಾ? ನೀವು ಪ್ರಾಕ್ಟೀಸ್ ಮಾಡ್ತೀರ ಪ್ರತಿದಿನವೂ ನಿಮ್ಮ ಎಮೋಷನ್ಸ್ ಚೆಕ್ ಮಾಡ್ತಾ ಅದಕ್ಕೆ ಹೇಗೆ ಪ್ರಾಕ್ಟೀಸ್ ಮಾಡಿ ಕನ್ಸಿಸ್ಟೆನ್ಸ್ ಆಗಿ ಆ ಎಮೋಷನ್ಸ್ನ, ನಿಮ್ಮಲ್ಲಿ ನೆಗೆಟಿವ್ ಎಮೋಷನ್ಸ್ನ ಬರೀತಾ ಬರೀತಾ ಒಂದು ಪಾಸಿಟಿವ್ ಆಗಿ ಚೇಂಜ್ ಮಾಡ್ತಾ ನೀವು ಹ್ಯಾಪಿ ಮೂಡಲ್ಲಿ ಇರ್ತೀರಲ್ಲ, ಅದು ಕನ್ಸಿಸ್ಟೆನ್ಸಿ. ಒಂದು ದಿನ ಮಾಡಿ ಇದು ಆಮೇಲೆ ಆಗೋಯ್ತು ಅಂತ ಬಿಟ್ಟರೆ ಇದು ವರ್ಕ್ ಆಗಲ್ಲ. It is a practice. At least 21 days ನಿಮ್ಮ ಎಮೋಷನ್ಸ್ನ ಚೆಕ್ ಮಾಡ್ತಾ ನಿಮ್ಮ ನೆಗೆಟಿವ್ ಥಾಟ್ಸ್ನ ರಿಮೂವ್ ಮಾಡ್ಕೊಳೋದಕ್ಕೆ ಟ್ರೈ ಮಾಡಿ. ಹೀಲಿಂಗ್ನ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನಿಮ್ಮಷ್ಟಕ್ಕೆ ನೀವು ಸೆಲ್ಫ್ ಹೀಲಿಂಗ್ನ ಮಾಡ್ಕೊಳ್ಳಿ. ಹೇಗೆ ಮಾಡ್ಕೊತೀರಾ ಸೆಲ್ಫ್ ಹೀಲಿಂಗ್ ಅಂದರೆ, ನಿಮ್ಮಲ್ಲಿ ಒಂದು ಪಾಸಿಟಿವ್ ಅಫರ್ಮೇಷನ್ಸ್ ಹೇಳ್ಕೊಂಡು ಪಾಸಿಟಿವ್ ಥಾಟ್ಸ್ನ ತುಂಬಿಕೊಂಡು ಒಂದು ಹೈ ವೈಬ್ರೇಷನಲ್ ಪೀಪಲ್ಸ್ ಜೊತೆ ಸೇರ್ತಾ ಇದ್ದಾಗ, ಒಂದು ಕಮ್ಯುನಿಟಿಯಲ್ಲಿ, ಪಾಸಿಟಿವ್ ಕಮ್ಯುನಿಟಿಯಲ್ಲಿದ್ದಾಗ, ಪಾಸಿಟಿವ್ ಥಿಂಗ್ಸ್ನ ಮಾತಾಡ್ತಾ ಇರ್ತಾರಲ್ಲ ಅಂಥವ್ರ ಜೊತೆ ಸೇರಿದಾಗ ನೀವು ಹೈ ವೈಬ್ರೇಷನಲ್ಲಿ ಇರ್ತೀರಾ. ಯಾವಾಗೂ ಯಾರೋ ಒಬ್ರು ನೆಗೆಟಿವ್ ಥಿಂಗ್ಸ್ ಮಾತಾಡ್ತಾ ಇದ್ದಾರೆ ಅಂದಾಗ ಅಲ್ಲಿಂದ ಹೊರಗಡೆ ಬಂದಾಗ ನೀವು ಪಾಸಿಟಿವ್ ಆಗಿರೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ.
ಅದಕ್ಕೋಸ್ಕರನೇ ನಾನು ಕೂಡ 5 AM ಕ್ಲಬ್ನ ಸ್ಟಾರ್ಟ್ ಮಾಡಿರೋದು. ಯಾರೆಲ್ಲ ಇಂಟ್ರೆಸ್ಟೆಡ್ ಆಗಿದ್ದಾರೆ, ನಿಮ್ಮ ಲೈಫ್ನ ನೀವು ಟ್ರಾನ್ಸ್ಫಾರ್ಮ್ ಮಾಡ್ಕೋಬೇಕು, ನಿಮ್ಮ ಲೈಫಲ್ಲಿ ಚೇಂಜಸ್ನ ನೋಡ್ಕೋಬೇಕು, ನನ್ನಲ್ಲಿ ಹೀಲಿಂಗ್ನ ನಾನು ನೋಡ್ಕೋಬೇಕು, ನನ್ನನ್ನು ನಾನು ಹೀಲ್ ಮಾಡ್ಕೋಬೇಕು, ನನ್ನ ಫ್ಯಾಮಿಲಿನ ನಾನು ಅದ್ಭುತವಾಗಿ ನೋಡ್ಕೋಬೇಕು ಅಂದಾಗ you can join the 5 AM club guys. ಅಲ್ಲಿ ನಿಮ್ಮಲ್ಲಿ ಹೋ ಓಪನ್ ಓಪನೋಯಿಂದ ನಿಮ್ಮ ಪ್ರಾಬ್ಲಮ್ಸ್ಗೆ ಸೊಲ್ಯೂಷನ್ ಸಿಗುತ್ತೆ. ಒಂದು ಪಾಸಿಟಿವ್ ಕಮ್ಯುನಿಟಿಯಲ್ಲಿ ನೀವಿದ್ದಾಗ ನಿಮ್ಮಲ್ಲಿ ಬರೀ ಪಾಸಿಟಿವಿಟಿ ತುಂಬಿಕೊಂಡು ನಿಮ್ಮ ಸ್ಕಿಲ್ಸ್ನ ನೀವು ಡೆವಲಪ್ ಮಾಡಿಕೊಂಡು ಹೆಚ್ಚು ಪಾಸಿಟಿವ್ ಆಗಿರೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ನೀವು ಆದಷ್ಟು ಪಾಸಿಟಿವ್ ಎನರ್ಜೀಸ್ ಎಲ್ಲಿರುತ್ತೋ ಅಲ್ಲಿರೋದಕ್ಕೆ ಟ್ರೈ ಮಾಡಿ. ಯಾವಾಗ ನಿಮ್ಮಲ್ಲಿ negative thoughts ಪದೇ ಪದೇ ಬರ್ತಾ ಇರುತ್ತೋ ಅಲ್ಲಿ you are getting ನಿಮ್ಮ ಎನರ್ಜೀಸ್ ಆಟೋಮೆಟಿಕ್ಕಾಗಿ ನಿಮ್ಗೆ ಗೊತ್ತಿಲ್ದಿರೇ ವೈಪ್ ಔಟ್ ಆಗ್ತಾ ಇರುತ್ತೆ. ನೀವು ವೀಕ್ ಆಗ್ತಾ ಇರ್ತೀರಾ, ನಿಮ್ಮ ಎನರ್ಜೀಸ್ ಎಲ್ಲವೂ ಡ್ರೈನ್ ಆಗ್ತಾ ಇರುತ್ತೆ. ಈ ಹೀಲಿಂಗ್ ಮೊಡಾಲಿಟಿಯಲ್ಲಿ ಡಿಫ್ರೆಂಟ್ ಟೈಪ್ಸ್ ಇರುತ್ತೆ, ಒಬ್ಬೊಬ್ರು ಒಂದೊಂದು ಥರ ಹೇಳ್ತಾರೆ. ನಿಮ್ಗೆ ಯಾವ್ದು ಬೆಟರ್ ಅನ್ಸುತ್ತೆ, ಯಾವ ಹೀಲಿಂಗ್ ನಿಮ್ಗೆ ಇಷ್ಟ ಆಗುತ್ತೋ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೀವು ಯಾವಾಗ ಕಾನ್ಷಿಯಸ್ನೆಸ್ಸಲ್ಲಿ ನಾನು ಹೀಲ್ ಆಗಬೇಕು, ನನ್ನಲ್ಲಿ ಏನೋ ಒಂದು ಇಶ್ಯೂ ಇದೆ, negative thoughts ನನ್ನಲ್ಲಿ ಬರ್ತಾ ಇದೆ ಅಂತ ನಿಮ್ಗೆ ಗೊತ್ತಾಗಿ ನೀವು ಹೀಲ್ ಮಾಡ್ಕೊಂಡಿಲ್ಲ ಅಂದರೆ ಅದು ಪ್ರಾಬ್ಲಮ್. ನಿಮ್ಮಲ್ಲಿ Awareness ಬಂದು ನಾನು ಇದನ್ನು ಹೊರಗಡೆ ಬರಬೇಕು, ಈ ಥಾಟ್ಸಿಂದ ನಾನು ಹೊರಗಡೆ ಬರಬೇಕು ಅನ್ನೋದೇ ಹೀಲಿಂಗ್ನ ಸ್ಟಾರ್ಟಿಂಗ್ ಪಾಯಿಂಟ್. ಇದು ಅದೇ ಕೀ ಇಲ್ಲಿ, ಆ ಕೀ ನಿಮಗೆ ಸಿಕ್ಕಿದೆ. ಇವಾಗ ನೀವು ಸ್ಟಾರ್ಟ್ ಮಾಡಬೇಕು ಇದರಿಂದ ಓವರ್ಕಮ್ ಆಗೋದಕ್ಕೆ. ನಾನು ಹೇಳಿದ್ದೀನಲ್ವಾ, ಪೇಪರಲ್ಲಿ ಬರೆದು ಆ ಎಮೋಷನ್ಸ್ನ ಟೇರ್ ಮಾಡ್ತಾ ಒಂದು ಪಾಸಿಟಿವ್ ಅಫರ್ಮೇಷನ್ ಬರೀತಾ ಆ ಪಾಸಿಟಿವ್ ವರ್ಡ್ಸ್ ನಿಮ್ಮ ಬಗ್ಗೆ ಬರ್ಕೊತಾ ಬರ್ಕೊತಾ ಇದ್ದಾಗ ಅಲ್ಲಿ ನಿಮ್ಮಲ್ಲಿ ಟ್ರಾನ್ಸ್ಫಾರ್ಮೇಷನ್ನ ನೀವು ನೋಡೋಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮಲ್ಲಿ ಒಂದು ಪಾಸಿಟಿವಿಟಿನ ನೋಡೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಿಮ್ಮಲ್ಲಿ ಯಾವ್ದು ಹೆಚ್ಚು ಪಾಸಿಟಿವ್ ಆಗಿದೆಯೋ, ಯಾವ್ದು ಹೆಚ್ಚು ಜಾಸ್ತಿ ನೀವು ನೋಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರೋ ಅಲ್ಲಿ ನಿಮ್ಮ ಲೈಫ್ ಚೇಂಜ್ ಮಾಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ಸೊ ನೀವು ಕೂಡ ನಿಮ್ಮಲ್ಲಿ ಥಾಟ್ಸ್, ಆ ಥರ ಥಾಟ್ಸ್ ಬರ್ತಾ ಇದ್ದಾಗ negative thoughts ಬರೋದು ತಪ್ಪೇ ಅಲ್ಲ, ಪ್ರತಿಯೊಬ್ಬರಲ್ಲೂ negative thoughts ಬರುತ್ತೆ. ಬಟ್ ಅದನ್ನು ಅವೇರ್ನೆಸ್ಸಲ್ಲಿತ್ತ ಇದು ನೆಗೆಟಿವ್ ಥಾಟ್ ಇದೆ, ಅದನ್ನು 2 ಮಿನಿಟ್ಸ್ ಮೇಲೆ ನಮ್ಮ ಲೈಫಲ್ಲಿ ಥಾಟ್ ನಮ್ಮ ಹತ್ರ ಇರಬಾರ್ದು ಅಂತ ನೀವು ಕಾನ್ಷಿಯಸ್ನೆಸ್ ಆಗಿ ಅದನ್ನು ಅಬ್ಸರ್ವ್ ಮಾಡ್ತಾ ಅದರಿಂದ ಹೊರಗಡೆ ಬಂದಾಗ that is the real awareness ಅಂತ ನಾನು ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಆದಷ್ಟು ನೆಗೆಟಿವ್ ಪೀಪಲ್ಸಿಂದ ಹೊರಗಡೆ ಇರಿ. ಆಟೋಮೆಟಿಕ್ಕಾಗಿ negative thoughts ನಿಮ್ಮಲ್ಲಿ ವೈಪ್ ಔಟ್ ಆಗಿಬಿಡುತ್ತೆ. See you on the next video. Have a great day.